ಬಟ್ ಈ ರೀತಿಯ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ವಾ ಏನು?
ಇಂಥ ಪರಿಸ್ಥಿತಿ ನಾನು ಎಂದೂ ನೋಡಿರಲಿಲ್ಲ. ಇದೇನು ದರಿದ್ರ ಈ ವ್ಯವಸ್ಥೆ, ಈ ತರ ಪೊಲೀಸು ನೋಟಿಸು, ಜನಗಳು ಕರೆಯೋದು, ಮನೆಗಳಿಗೆ ನುಗ್ಗೋದು, ಎದುರ್ಸೋದು, ಬೆದರ್ಸೋದು, ಇಂಥ ಪರಿಸ್ಥಿತಿ ನಾವೆಂದೂ ನೋಡಿಲ್ಲ.
ಸರ್ ನಿನ್ನೆ ಸಂಜೆ ಸರ್ ನಿನ್ನೆ ಸಂಜೆನೂ ನಿಮ್ಮ ಮನೆಗೆ ಬಂದು ಒಂದು ನೋಟಿಸ್ ಕೊಟ್ಟಿದ್ದಾರೆ ಅಂತ ಮಾಹಿತಿ ಏನ್ ಸರ್?
ಕೊಟ್ರು, ನನಗೆ ಕೊಟ್ಟಿದ್ದಾರೆ. ನಾನು ನಮ್ಮ ಹುಡುಗನ ಕೊಟ್ಟು ಅದು ಬಿಸಾಕಿದ್ದೀನಿ. ಆ ನೋಟಿಸ್ಗೆ ನಾನು ಬೆಂಬ ಬೆಲೆ ಕೊಟ್ಟೇ ಇಲ್ಲ.
ಸರ್, ಈಗ ಬಂದ್ ಬಂದ್ ಸರ್ ಸರ್ ಪಂಚ ಈ ಕಡೆಯಿಂದ ಸರ್.
ಸರ್ಕಾರದವರೇ
ಯಾರು
ಸರ್, ಈ ಸರ್, ಈ ಕಡೆ
ಸರ್, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರ್, ಈ ಕಡೆ ಸರ್.
ಯಾರು HomeMinister ಏನಪ್ಪ, ಅದ್ ನನಗೆ ಗೊತ್ತಿಲ್ಲ. ಅವ್ರು ಹೇಳ್ಬಿಟ್ರೆ ನಾವು ನಿಂತು ಬಿಡ್ತೀವಾ? ಅಯ್ಯ, ಅವ್ರ ಹಣೆಯಲ್ಲೇ ಬರ್ದಿಲ್ಲ ನನ್ನ.
Sir, what sir?
HomeMinister ಅಲ್ಲ, ಕೇಂದ್ರದ HomeMinister ಅಲ್ಲ, ಯಾರು ಬಂದ್ರುವೆ ವಾಟಾಳ್ ವಾಟಾಳೆ, ಚಳವಳಿ ಚಳವಳಿನೇ, kannada ಕನ್ನಡವೇ, ಹೋರಾಟ ಹೋರಾಟವೇ.
ಸರ್, ಸರ್ಕಾರದವರೇ ಪಾದಯಾತ್ರೆ ಮಾಡಿದ್ರು ಸರ್. ಸರ್ಕಾರದವರೇ ಪಾದಯಾತ್ರೆ ಮಾಡಿದ್ರಲ್ಲ ಸರ್, ಮೇಕೆದಾಟು ಯೋಜನೆಗೋಸ್ಕರ ಸರ್ಕಾರದವರೇ ಪಾದಯಾತ್ರೆ ಮಾಡಿದ್ರು.
ಅವ್ರು ಬರೀ ನಾಟಕ, ಬರೀ ಬುರುಡೆ ನಾಟಕ. ನಾವು ನಿಜವಾದ ಹೋರಾಟಗಾರರು, kannada ಪರ ಸಂಘಟನೆಗಳು.
ಸರ್, ಇವಾಗ ಸರ್ ಇವಾಗ ಸರ್, ಈಗ ಬಂದ್ನ ಬಗ್ಗೆ ಏನು, ಇವತ್ತು ಬಂದ್ ಯಾವ ರೀತಿ ಸರ್?
ಹೇಳಿ ಹೇಳಿ.
ಅನೇಕರು ಬೆಂಬಲವನ್ನ ಕೊಟ್ಟಿರ್ಲಿಲ್ಲ ಅಂತ.
ಏ ಎಲ್ಲೆಲ್ಲ ಉಂಟೆ ನೀವು ಸರಿ, ಎಲ್ಲಿ ಬಂದ್ ಹೆಂಗಾಗಿದೆ ಸರಿ, ಬಂದ್ ಅದ್ಭುತವಾಗಿ ಯಶಸ್ಸು ಕಂಡುಬಿಡ್ತು.
ಈಗ ಸರ್, ಈಗ ಫ್ರೀಡಂ ಪಾರ್ಕ್
ಯಾರಿ ಕೆಳಗಿಳಿಯಕ್ಕೆ ಬಿಡ್ಲಿಲ್ಲ ಅಂತೀನಿ, ಕಾರಿನಿಂದ ಹಂಗೆ ಹಿಡ್ಕೊಂಡ್ರು. ನೀವು ಸರಿ, ಒಂದ್ ಹೆಜ್ಜೆ ಇಡಕ್ ಬಿಡ್ಲಿಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.